ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು India Post G D S application form two thousand twenty six ಅಂತ ಇವತ್ತು ಜಿ ಡಿ ಎಸ್ ಪೋಸ್ಟ್ ಆಫೀಸಿಂದ ಇವತ್ತು ಜಿ ಡಿ ಎಸ್ application ಕರೆದಿದ್ದಾರೆ ಮತ್ತು ಹೇಗೆ ಅಪ್ಲೈ ಮಾಡುವುದು ಮತ್ತು ಯಾರೆಲ್ಲ ಈ ಅರ್ಹರು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಯು ಜಿ ಸಿ ನೆಟ್ ಎರಡ್ ಸಾವಿರದ ಇಪ್ಪತ್ತೈದು ರಿಸಲ್ಟ್ ಯಾವಾಗ ಅಂತ ನೀವು ಕೇಳಬಹುದು. ಅದ್ರ ಬಗ್ಗೆ ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂದ್ರೆ U G C NET result ಯಾವಾಗ ಅನೌನ್ಸ್ ಆಗುತ್ತೆ ಅಂತ ಡೇಟನ್ನು ಸಹ ಹೇಳ್ತಾ ಹೋಗ್ತೀನಿ. ಅದಕ್ಕಾಗಿ ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಪ್ರತಿಯೊಬ್ಬರು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ನೋಟಿಫಿಕೇಶನ್ ಹೊರಡಿಸಿದ್ದಾರೆ, ನೋಡ್ಬೋದು. India Post G D S application ಅಂತ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್. ಎಷ್ಟು ಹುದ್ದೆ ಕರೆದಿದ್ದಾರೆ ಅಂದರೆ ಗ್ರಾಮೀಣ ಡಾಕ ಸೇವಕ ಅಂತ ಕರೆದಿದ್ದಾರೆ. ಜಿ ಡಿ ಎಸ್ ಮೂರು ಸಾವಿರ ಹುದ್ದೆಗಳನ್ನು ಇವರು ಕರೆದಿದ್ದಾರೆ. ಇಲ್ಲಿ ನೋಡ್ಬೋದು, thirty one first January thirty one ಕರೆದಿ ಈ two thousand twenty six to ಹದಿನಾಲ್ಕನೇ ತಾರೀಕು ಮಟ್ಟ, ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮಟ್ಟ ಇವರು ಲಾಸ್ಟ್ ಅಪ್ಲಿಕೇಶನ್ ಸ್ಟಾರ್ಟ್ ಇಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ನೋಡ್ಬೋದು ನೀವು. ಟೆಂತ್ ಕ್ಲಾಸ್ ಮೆರಿಟ್ ಲಿಸ್ಟ್ ಇವರು ಇದು ಮಾಡ್ತಿದ್ದಾರೆ. ಅಂದರೆ ಮೆರಿಟ್ ಮೇಲೆ ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೊತಿದ್ದಾರೆ. ಹಾಗೆ ಇದು ಗೌರ್ಮೆಂಟ್ ಜಾಬ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ, ಮೂವತ್ತೊಂದು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು. ಲಾಸ್ಟ್ ಡೇಟನ್ನು ಸಹ ಫೆಬ್ರವರಿ ಹದಿನಾಲ್ಕು ಅಂತ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ಬೋದು ಲಾಸ್ಟ್ ಡೇಟು. ಹಾಗೆ ನೀವು ಕರೆಕ್ಷನ್ ಏನಾದರೂ ಮಾಡ್ಕೋಬೇಕಂದ್ರೆ ಹದಿನೆಂಟು, ಇಲ್ಲಿ ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಡೇಟ್ ಇವರು ಹಾಕಿದ್ದಾರೆ. ಹಾಗೆ merit list release date available soon ಅಂತ ಇದೆ, ಇನ್ನು ಕೂಡ ಡೇಟ್ ಕೊಟ್ಟಿಲ್ಲ. ನೀವೇನಾದ್ರು ನಿಮ್ಮದೇನಾದರೂ ಟೆಂತ್ ಆದರೆ ಸಾಕು, ಜಸ್ಟ್ ಈ ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ನೀವು ಹೇಗೆ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು ಅಂತ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ನಿಮ್ಮ ಮೊಬೈಲ್ ಮುಖಾಂತರ ನೀವು ಜಿ ಡಿ ಎಸ್ಗೆ ಅಪ್ಲೈ ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. General, O B C, E W ಎಸ್ಗೆ ನೂರು ರೂಪಾಯಿ ಇದೆ. ಹಾಗೆ S C, S T, P W B, P W D ಮತ್ತು ಫೀಮೇಲ್ಸ್ ಕ್ಯಾಂಡಿಡೇಟ್ಸ್ಗೆ ಎಕ್ಸ್ಪೆಂಡ್ ಅಂತ ಇದೆ. ಅಂದರೆ ಅವರಿಗೆ ಅಮೌಂಟ್ ಇಲ್ಲ ಅಂತ ನೋಡ್ಬೋದು. ಅದಕ್ಕಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಗೆ ನಿಮ್ಮ ಮೊಬೈಲ್ ಮುಖಾಂತರ ಜಿ ಡಿ ಎಸ್ಗೆ ಅಪ್ಲೈ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಯು ಜಿ ಸಿ ನೆಟ್ ಬಗ್ಗೆ ನೀವು ಕೇಳ್ಬೋದು. ಇವತ್ತು ತಾರೀಕು ನಾಲ್ಕು, ಇವತ್ತು ಸಾಯಂಕಾಲ ಒಳಗಡೆ ನಿಮಗೆ ರಿಸಲ್ಟ್ ಅನೌನ್ಸ್ ಆಗುವ ಸಾಧ್ಯತೆ ಇದೆ. ಅಂದರೆ ಗೋರ್ಮೆಂಟ್ ಕಡೆಯಿಂದ ಈಗ ನಾಲ್ಕನೇ ತಾರೀಕಿಗೆ U G C NET exam result ಅಂತ ಇತ್ತು. ಅದಕ್ಕಾಗಿ ನಿಮಗೆ ಹೇಳಿದ್ದೇವೆ, ಇವತ್ತು ಸಾಯಂಕಾಲ ಒಳಗ ಒಳಗಡೆ ನಿಮಗೆ ರಿಸಲ್ಟ್ ಅನ್ನೋದು ಅನ್ನೋದು ಅನೌನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಏನಾದರೆ ರಿಸಲ್ಟ್ ಅನೌನ್ಸ್ ಆದರೆ ರಿಸಲ್ಟ್ ಹೇಗೆ ಚೆಕ್ ಮಾಡೋದು ಅಂತಲೂ ಸಹ ನಾವು ನಿಮಗೆ ವಿಡಿಯೋ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀವಿ. ಅದಕ್ಕಾಗಿ ನೀವೇನಾದರೂ ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೊಬ್ರಿಗೆ ಕೂಡ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಮಾಹಿತಿ ನಿಮಗೆ ಬೇಕಾದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹೇಗೆ ಅಪ್ಲಿಕೇಶನ್ ಹಾಕೋದು ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನೋಡಲು ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.